Kiccha Sudeep ಅವರು ಬಿಗ್ ಬಾಸ್ ಸೀಸನ್ 11ಕ್ಕೆ ಸ್ಟಾರ್ಟಿಂಗ್ ನಲ್ಲಿ ಬರೋದಿಲ್ಲ, ಹಾಗೆ ಹೀಗೆ ಅಂತ ಹೇಳ್ತಾ ಇದ್ರು. ಆದ್ರೆ ಈಗ ಕನ್ಫರ್ಮ್ ಆಗಿದೆ, Sudeep ಸರ್ ಅವರೇ ಬಿಗ್ ಬಾಸ್ ಕಾರ್ಯಕ್ರಮವನ್ನ ನಡೆಸಿಕೊಡೋದು. ಈಗಾಗಲೇ ಪ್ರೋಮೋ ಶೂಟ್ ಕೂಡ ಮುಕ್ತಾಯವಾಗಿದೆ. ಆದಷ್ಟು ಬೇಗ ಬಿಗ್ ಬಾಸ್ ಸ್ಟಾರ್ಟ್ ಆಗುತ್ತೆ. ಪ್ರೋಮೋ ಮತ್ತೆ ಟೀಸರ್ ಎಲ್ಲವೂ ಕೂಡ ಬರುತ್ತೆ, ಮತ್ತೆ ಪ್ರೆಸ್ ಮೀಟ್ ಕೂಡ ನಡೆಯಲಿದೆ. ಕಿಚ್ಚ Sudeep ಅವರು ಬಿಗ್ ಬಾಸ್ ಸೀಸನ್ 11ಕ್ಕೆ ಸೂಪರ್ ಆಗಿ ರೆಡಿ ಆಗಿದ್ದಾರೆ ಅಂತ ಹೇಳ್ಬೋದು. ವಿಭಿನ್ನವಾದಂತಹ ಮನೆ, ದೊಡ್ಡದಾಗಿರುವಂತಹ ಮನೆಯಲ್ಲಿ ಒಂದು ಅದ್ಭುತವಾದಂತಹ ಕಂಟೆಸ್ಟೆಂಟ್ಸ್ ಗಳು ಕೂಡ ಎಂಟ್ರಿ ಕೊಡ್ತಾ ಇದ್ದಾರೆ. ಬಹುತೇಕ ಒಂದು ಕಂಟೆಸ್ಟೆಂಟ್ಸ್ ಗಳು ಫೈನಲೈಸ್ ಆಗಿದ್ದಾರೆ. ತುಂಬಾನೇ ಸೀಕ್ರೆಟ್ ಆಗಿ ಇಟ್ಟಿದ್ದಾರೆ. ಕೊನೆಯ ಕ್ಷಣದವರೆಗೂ ಕೂಡ ರಿವೀಲ್ ಆಗೋದಿಲ್ಲ, ಯಾರ್ಯಾರು ಬರ್ತಾರೆ ಅಂತ ಗೊತ್ತಾಗೋದಿಲ್ಲ. ಸುಗೆ ಕಾದು ನೋಡೋಣ. ಬಹುಶಃ ಅಕ್ಟೋಬರ್ ನಲ್ಲಿ ಸ್ಟಾರ್ಟ್ ಆಗುವಂತ ನಿರೀಕ್ಷೆ ಇದೆ. ಎಲ್ಲರೂ ಕೂಡ ವೇಟ್ ಮಾಡ್ತಿದ್ದಾರೆ ಬಿಗ್ ಬಾಸ್ ಗೋಸ್ಕರ. ಬಿಗ್ ಬಾಸ್ ಒಂದು ಪ್ರತಿ ದಿನವೂ ಕೂಡ ಇರುವಂತ ಒಂದು ಮನೋರಂಜನೆಯ ಕಾರ್ಯಕ್ರಮ. ತುಂಬಾ ಜನ ಇಷ್ಟಪಡ್ತಾರೆ ಬಿಗ್ ಬಾಸ್ ನ. ಜೊತೆಗೆ ವೀಕೆಂಡ್ ನಲ್ಲಿ Sudeep ಸರ್ ಅವರನ್ನ ನೋಡಕ್ಕೆ ಅಭಿಮಾನಿಗಳು ಕುಳಿತು ಬಿಡ್ತಾರೆ. ಒಂದು ವೀಕೆಂಡ್ ವಿತ್ ಕಿಚ್ಚ ಸುದೀಪ ಕಾರ್ಯಕ್ರಮ, ಸೂಪರ್ ಸಂಡೇ ಎಲ್ಲವೂ ಕೂಡ ತುಂಬಾನೇ ಚೆನ್ನಾಗಿ ಮೂಡಿ ಬರುತ್ತೆ. ಕಂಟೆಸ್ಟೆಂಟ್ಸ್ ಗಳು ಯಾರೆಲ್ಲ ಬರ್ಬೋದು, ನಿಮ್ಮ ಒಂದು ಅನಿಸಿಕೆನ ತಪ್ಪದೆ ತಿಳಿಸಿ. ಒಟ್ಟಿನಲ್ಲಿ ಬಿಗ್ ಬಾಸ್ ಸ್ಟಾರ್ಟ್ ಆಗ್ತಿರುವುದು ಖುಷಿಯ ವಿಚಾರ. ಪ್ರೋಮೋ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. Sudeep ಸರ್ ಅವರೇ ಒಂದು ಪ್ರೋಮೋ ಶೂಟ್ ನಲ್ಲೂ ಸಹ ಭಾಗಿಯಾಗಿರೋದು ಕನ್ಫರ್ಮ್ ಆಗಿದೆ. Sudeep ಸರ್ ಅವರೇ ಬಿಗ್ ಬಾಸ್ ಸೀಸನ್ 11ರ ಕಾರ್ಯಕ್ರಮವನ್ನ ನಿರೂಪಣೆ ಮಾಡ್ತಾರೆ, ನಡೆಸಿಕೊಡ್ತಾರೆ. ಕಂಪ್ಲೀಟ್ ಶೋ ಜವಾಬ್ದಾರಿ Sudeep ಸರ್ ಅವರದ್ದಾಗಿರುತ್ತೆ.